ಶಿಗ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ Lokayukta ಅಧಿಕಾರಿಗಳಿಂದ ಜನಸಂಪರ್ಕ ಸಭೆ, ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗದಗ Lokayukta inspector Parameshwara Kavatagi S S Teli ಅವರ ಸಾರ್ವಜನಿಕ ಸಂಪರ್ಕ ಸಭೆ ನಡೆಸಿದ್ರು ಹಾಗೂ ಸಾರ್ವಜನಿಕರಿಂದ ಬಂದ ಕುಂದುಕೊರತೆಯ ಅಹವಾಲುಗಳನ್ನ ಸ್ವೀಕರಿಸಿದ್ರು. ಈ ಸಮಯದಲ್ಲಿ ಮಾತನಾಡಿದ ಅವರು, Lokayukta ಇನ್ಸ್ಪೆಕ್ಟರ್ ಪರಮೇಶ್ವರ ಕವಟಗಿ ಅವರು ಅಧಿಕಾರಿಗಳು ಸಾರ್ವಜನಿಕರನ್ನ ತಮ್ಮ ಕಚೇರಿಗೆ ಅಲೆದಾಡಿಸದೆ ಇಲಾಖೆಯಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನ ಅವರಿಗೆ ಒದಗಿಸಿಕೊಡಬೇಕು ಎಂದು ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಿದ್ರು. ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ, ಕಂದಾಯ ಇಲಾಖೆಯ ಪ್ರಶಾಂತ್ ಕಿಮ್ಮಾಯಿ, ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಚಂದ್ರಶೇಖರ್ ನರಸಮ್ಮನವರ, ತೋಟಗಾರಿಕೆ ಇಲಾಖೆ ಅಧಿಕಾರಿ ಶಂಭುಲಿಂಗ ನೆಗಳೂರು, ಸಮಾಜ ಕಲ್ಯಾಣ ಇಲಾಖೆಯ ಬಿಎಸ್ ಹಡಪದ, ಆಹಾರ ಸರಬರಾಜ ಇಲಾಖೆ ಜಗದೀಶ್ ಕುರುಬರು, ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರವಿ ಕೊರಕನವರ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಸೇರಿದಂತೆ ತಾಲೂಕು ಮಟ್ಟದ ಎಲ್ಲಾ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ರು. ಗ್ರಾಮಸ್ಥರಿಂದ ಸರಕಾರಿ ಜಾಗ ಒತ್ತುವರಿ, ರೈತರ ಜಮೀನುಗಳಿಗೆ ತೆರಳುವ ರಸ್ತೆ, ಶೌಚಾಲಯ, ಕೈಮಗ್ಗ ಸೇರಿದಂತೆ ಒಟ್ಟು ಸಾರ್ವಜನಿಕರಿಂದ ಐದು ಅರ್ಜಿಗಳನ್ನ ಸ್ವೀಕರಿಸಲಾಯಿತು.
ಆಯ್ತು, ಬಿ ಪಿ ಎಲ್ ಹೋಲ್ಡರ್ ಅದಾರ ಅವ್ರು. ಅವ್ರು ಬಂದು ನಿಮ್ಗೆ ಅರ್ಜಿ ಕೊಡ್ತಾರೆ. ಆ ಶೌಚಾಲಯ ಸ್ಯಾಂಕ್ಷನ್ ಮಾಡಿ ಎಷ್ಟು ದಿನ ಆಯ್ತು? ಅದು ನೀವು ಹನ್ನೆರಡು ತಿಂಗಳು ಯಾವಾಗ ಬೇಕಾದ್ರೆ ಸ್ಯಾಂಕ್ಷನ್ ಮಾಡ್ಬೋದಾ? ಅದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ. ಯಾಕ? ಸರ್ಕಾರನೇ ಹೇಳ್ತೈತಿ, ಪ್ರತಿಯೊಬ್ಬರು ಶೌಚಾಲಯ ಕಟ್ಕೋಬೇಕು, ಶೌಚಾಲಯ ಬಳಸಬೇಕು. ಆ ಯಮ್ಮ ಒಂದು ವರ್ಷದಿಂದ ಅಡ್ಡಾಡ್ತಾರೆ. ನಾವು ಯಾರಿಗೂ ಗಮನಕ್ಕೆ ಬರಲೇ ಇಲ್ಲ. ಸದಸ್ಯರೆಲ್ಲ ಇಲ್ಲವರು, ಅಧ್ಯಕ್ಷರಿಲ್ಲವರು, ಅದೇ ಊರೇ, ಹೌದಾ? ಯಾಕೆ ನಾವು ಅದನ್ನು ಗಮನಕ್ಕೆ ಕೊಡಲಿಲ್ಲ? ಯಾಕೆ ನಾವು ಆ ಯಮ್ಮ ಹೇಳಿದ್ರು, ಸರ್ ನಾನು ಶೌಚಾಲಯ ಅಂತ ಕೇಳಿ ಬರ್ತಿರ್ಲಿಲ್ಲ, ನನ್ನ ಮಗ ಏನದಾನ, ಕಾಲ ಸರಿ ಇಲ್ರಿ, ಅವ್ನು ನಡ್ಕೊಂಡು ಹೋಗಕ್ ಆಗುದಿಲ್ಲ, ನಾನೇ ಎತ್ಕೊಂಡು ಹೋಗಿ ಅವನ ಕೂಡ್ಸ್ಕೊಂಡು ಬರ್ಬೇಕ್ರಿ. ಎಲ್ಲಿ ತನ ಮಾಡ್ಯಾಳಕ್ಕೆ? ಎಂಟು ವರ್ಷ ತನ ಮಾಡ್ಯಾಳ ಅವನು. ಹಗಲಿಲ್ಲ ಎತ್ಕೊಂಡು ಹೋದ್ರು ಮಾಡ್ರು ದೊಡ್ಡ ಮಾಡ್ರು. ಈಗ ಏನಾಗ್ಯಾನವ? ಹತ್ತು ಹನ್ನೆರಡು ವರ್ಷದ ಮಗ. ಹಂಗಂದ್ರೆ ಅವ್ನು ಕುಡ್ಸ್ಕೊಂಡು ಎತ್ಕೊಂಡು ಹೋಗ್ಲಿಕ್ಕೆ ಆ ಹೆಣ್ಮಗಳಿಗೆ ಯಾಕತ್ತೇನು ಆಗುದಿಲ್ಲ. ಹಂಗಂತೇಳಿ ಅವನು ಹೊರಗಡೆ ಹೋಗಿ ಕುಡ್ಸೋದು ಸರಿ ಅನಿಸ್ತೈತೇನೋ? ಆಗುದಿಲ್ಲ. ಹಂಗಂತೇಳಿ ಸರ್ಕಾರ ಕೂಡ ಏನ್ ಹೇಳಿದೆ? ಕಂಪಲ್ಸರಿ ಶೌಚಾಲಯ ಬೆನ್ನ ಹತ್ತಿ ಕಟ್ಟಿಸ್ರಿ ಅಂತ ನಮಗೆ ಹೇಳಿದ್ರು. ಯಾರು ನಾವು ಅಥಾರಿಟಿ ಕನ್ಸರ್ನ್ ಇದ್ದೀವಿ ನಮಗೆ ಹೇಳಿದ್ರು.